ಎಲ್ಲರಿಗೂ veeru kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಎರಡನೇ ಸೆಮಿಸ್ಟರ್ BCA ವಿದ್ಯಾರ್ಥಿಗಳಿಗಾಗಿ ರಾತ್ರಿಗಳನ್ನ ಪ್ರೀತಿಸುತ್ತೇನೆ ಅನ್ನುವಂತಹ ಒಂದು ಕವಿತೆಯ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೇನೆ. ಶಶಿಕಲಾ ವೀರಯ್ಯ ಸ್ವಾಮಿಯವರು ಬರೆದಿರ್ತಕ್ಕಂತಹ ಈ ಕವಿತೆ ರಾತ್ರಿಗಳನ್ನ ಪ್ರೀತಿಸುತ್ತೇನೆ. ನೋಡಿ, ಇನ್ನೂ ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಎರಡನೇ ಸೆಮಿಸ್ಟರ್ BCA ಎಲ್ಲಾ ಪದ್ಯಗಳಾಗಿರ್ಬೋದು, ಹಾಗೇನೆ ಎಲ್ಲಾ ಈ ಒಂದು ಲೇಖನಗಳು, ಕತೆ, ಎಲ್ಲ ವಿಚಾರಗಳು ಕೂಡ ನನ್ನ ಚಾನೆಲ್ ಅಲ್ಲಿ ಇದ್ದಾವೆ. ನೀವು ಹೆಚ್ಚು ಅಂಕವನ್ನ ತೆಗೆದುಕೊಳ್ಬಹುದು ನನ್ನ ಚಾನೆಲ್ ಅನ್ನ ನೋಡಿ, ಹಾಗೇನೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈಗ ಈ ರಾತ್ರಿಗಳನ್ನ ಪ್ರೀತಿಸುತ್ತೇನೆ ಅನ್ನುವಂತಹ ಕವಿತೆಯ ಆಶಯವನ್ನ ಗಮನಿಸೋಣ. ನೋಡಿ, ರಾತ್ರಿ ಅಂದ ತಕ್ಷಣ ನಮ್ಗೆ ನೋಡಿ ನೀರವ ಮೌನ, ನಿಶಬ್ದವಾಗಿರುತ್ತೆ. ಯಾವುದೇ ರೀತಿಯಾದಂತಹ ಇಲ್ಲಿ ತೊಂದರೆಗಳು ಇರೋದಿಲ್ಲ, ಸಮಸ್ಯೆಗಳಿರೋದಿಲ್ಲ, ಶಾಂತವಾಗಿ ಪ್ರಶಾಂತವಾದಂತಹ ವಾತಾವರಣ. ನಕ್ಷತ್ರಗಳ ಚೆಲ್ಲಾಟ, ಗಡಿಬಿಡಿ ಇಲ್ಲದ ಬದುಕು. ರಾತ್ರಿ ಅಂದ್ರೆ ನೋಡಿ ನಕ್ಷತ್ರಗಳು, ಆಕಾಶದಲ್ಲಿ ನಕ್ಷತ್ರಗಳ, ಹಾಗೇನೆ ಗಡಿಬಿಡಿ ಇಲ್ಲದಂತಹ ಬದುಕು. ಇನಿಯ ಮತ್ತು ಮಕ್ಕಳ ಪ್ರೀತಿಯ ಅಪ್ಪುಗೆ, ಗಂಡ ಮತ್ತು ಮಕ್ಕಳ ಪ್ರೀತಿಯ ಅಪ್ಪುಗೆ ಸಿಗುತ್ತೆ. ಹಾಗೇನೆ ನಲಿವು, ಮುಗ್ಧತೆ, ಸುಖನಿದ್ರೆ, ಜೋಗುಳದ ಆಲಾಪ, ಆತ್ಮೀಯರೊಂದಿಗಿನ ಒಡನಾಟ, ಎಲ್ಲಾ ಗುಣಗಳನ್ನ ರಾತ್ರಿಯ ಹೊತ್ತಿನಲ್ಲಿ ಮಾತ್ರ ಕಾಣಬಹುದಾಗಿದೆ. ಹಾಗಾಗಿ ಇಲ್ಲಿ ಹಗಲಿನಲ್ಲಿ ಯಾವುದೇ ಒತ್ತಡಗಳನ್ನ ಆ ಕ್ಷಣದಲ್ಲಿ ಇಲ್ಲಿ ಬದಿಗಿತ್ತು ವಿಶ್ರಮಿಸುವ ಕಾಲ ಅದು ರಾತ್ರಿ. ಹಗಲಿನ ಎಷ್ಟೋ ಜಂಜಾಟಗಳಿರ್ಬೋದು, ಎಷ್ಟೋ ಒತ್ತಡಗಳಿರ್ಬೋದು, ಅಥವಾ ವೇಗದ ಬದುಕಿನ ಈ ಒತ್ತಡಗಳನ್ನೆಲ್ಲ ಬದಿಗಿಟ್ಟು ರಾತ್ರಿ ನಾವು ಆರಾಮಾಗಿ ನಿಶಬ್ದವಾಗಿ ವಿಶ್ರಮಿಸುವಂತಹ ಒಂದು ಕಾಲ ಯಾವ್ದಪ್ಪ ಅಂದ್ರೆ ರಾತ್ರಿ ಅಂತಕ್ಕಂಥದ್ದನ್ನ ಇಲ್ಲಿ ಕವಯಿತ್ರಿ ಹೇಳ್ತಾ ಇದ್ದಾರೆ. ಹಾಗೇನೆ ಅವರ ಪರಿಚಯವನ್ನು ನಿಮಗೆ 2 ಅಂಕದ ಪ್ರಶ್ನೆಗೆ ಕೇಳ್ತಾರೆ. 2 ಅಂಕದ ಟಿಪ್ಪಣಿ ಕೇಳಿದಂತ ಸಂದರ್ಭದಲ್ಲಿ ಶಶಿಕಲಾ ವೀರಯ್ಯ ಸ್ವಾಮಿ ಅವರು ಕಾಲ 1984, ಹಾಗೇನೆ ಸ್ಥಳ ವಿಜಾಪುರ ಜಿಲ್ಲೆಯ ಸಿಂದಗಿ. ಹಾಗೇನೆ ಅವರ ಕೃತಿಗಳನ್ನ ನೋಡಿದ ಹೇಳೋದಾದ್ರೆ ಇಲ್ಲಿ ರಾತ್ರಿಗಳನ್ನ ಪ್ರೀತಿಸುತ್ತೇನೆ ಇರ್ಬೋದು, ಹೆಂಗೆ ಹೇಳಲೆ ಗೆಳತಿ, ಸಮೂಹ, ಹಾಗೇನೆ ಮುಂದೇನೆ ಸಖಿ, ಗಾಂಧಿ, ಕುಂಕುಮ ಭೂಮಿ, ಹೀಗೆ ಇಷ್ಟು ಕೃತಿಗಳನ್ನ ಬರೆದಿದ್ದಾರೆ ಅಂತ ನೀವು ಹೇಳಿದ್ರು ಕೂಡ 2 ಅಂಕಗಳು ಲಭಿಸ್ತವೆ ಅಂತ ಹೇಳಿ, ಹಾಗೇನೆ ಈಗ ಒಂದೊಂದೇ ಪದ್ಯವನ್ನ ಓದ್ತಾ ಹೇಳ್ತೀನಿ, ಯಾಕೆಂದ್ರೆ ನಿಮ್ಗೆ 8 ಅಂಕಗಳಿಗೆ ಈ ಒಂದು ಪದ್ಯ ಭಾಗದಿಂದ ಪ್ರಶ್ನೆಯನ್ನ ಕೇಳೇ ಕೇಳ್ತಾರೆ. 6 ಅಂಕದ ಪ್ರಶ್ನೆಗಳು ಬರ್ತವೆ, 8 ಅಂಕದ ಪ್ರಶ್ನೆಗಳು ಕೂಡ ಈ ಪದ್ಯ ಭಾಗದಿಂದ ಬರ್ತವೆ. ಹಾಗಾಗಿ ಈ ತರಗತಿ ನಿಮ್ಗೆ ಸುಮಾರು 12 ಅಂಕಗಳಿಗೆ ತುಂಬಾ ಉಪಯುಕ್ತವಾಗುತ್ತೆ ಅಂತಕ್ಕಂಥದ್ದು. ನೋಡಿ, ನಾವು ಹೇಗ್ ಬರೀಬೇಕು 8 ಅಂಕದ ಪ್ರಶ್ನೆಗಳನ್ನ ಕೇಳಿದ್ರೆ, 6 ಅಂಕದ ಪ್ರಶ್ನೆಗಳನ್ನ ಕೇಳಿದಾಗ ಅಂದ್ರೆ, ಈ ಕವಿತೆಯನ್ನ ಶಶಿಕಲಾ ವೀರಯ್ಯ ಸ್ವಾಮಿ ಅವರು ಬರೆದಿದ್ದಾರೆ ಅಂತಕ್ಕಂಥದ್ದನ್ನ ಹೇಳಿ, ನಾನು ರಾತ್ರಿಗಳನ್ನ ಮಾತ್ರ ಪ್ರೀತಿಸುತ್ತೇನೆ. ಹೌದು, ಇಲ್ಲಿ ಗಪ್ಪುಗಾರದ ನೀರವ ನಿಶೆಯಲ್ಲಿ ನೆಲ ಮುಗಿಲುಗಳು ಪಿಸುಗುಡುವುದನ್ನು ಕೇಳುತ್ತಾ, ಚಕ್ಕೆಗಳು ನಕ್ಕು ಕಣ್ಣು ಮಿಟುಕಿಸುವಾಗ ಸಾಗರವು ಉನ್ಮಾದದಲ್ಲಿ ನೆಲೆಯುತ್ತದೆ, ನಾನಾಗ ಮಗುವಾಗುತ್ತೇನೆ, ಮುಗ್ಧ ನಗುವಾಗುತ್ತೇನೆ, ಅದಕ್ಕೆಂದೇ ನಾನು ರಾತ್ರಿಗಳನ್ನ ಪ್ರೀತಿಸುತ್ತೇನೆ ಅಂತ ಕವಿ ನೋಡಿ ಎಷ್ಟು ಈ ಕವಯಿತ್ರಿ ತುಂಬಾ ಅದ್ಭುತವಾಗಿ ಹೇಳ್ತಾ ಹೋಗ್ತಾ ಇದ್ದಾರೆ. ನೋಡಿ, ಕಪ್ಪನೆಯ ಕತ್ತಲಿನ ನಿಶಬ್ದ ರಾತ್ರಿಯಲ್ಲಿ, ನಿಶಬ್ದವಾದಂತಹ ಪ್ರಶಾಂತವಾದಂತಹ ರಾತ್ರಿಯಲ್ಲಿ ಭೂಮಿ ಆಕಾಶ ಎರಡೂ ಕೂಡ ಪಿಸುಧ್ವನಿಯಲ್ಲಿ ಮಾತನಾಡ್ತವೆ ಅಂತಕ್ಕಂಥದ್ದನ್ನ ಇಲ್ಲಿ ಹೇಳ್ತಾ ಹೋಗ್ತಾ ಇದ್ದಾರೆ. ಭೂಮಿ ಆಕಾಶ ಪಿಸುಧ್ವನಿಯಲ್ಲಿ ಮಾತನಾಡ್ತಕ್ಕಂಥದ್ದು ಕೇಳಿಸುತ್ತೆ ರಾತ್ರಿ ಹೊತ್ತು ಅಂತಕ್ಕಂಥದ್ದು. ಹಾಗೇನೆ ನಕ್ಷತ್ರಗಳು ಕಣ್ಣನ್ನ ಮಿಟುಕಿಸುತ್ತವೆ ಅಂತಕ್ಕಂತಹ ವಿಚಾರ ನೋಡಿ, ರಾತ್ರಿಯ ಒಂದು ವರ್ಣನೆಯನ್ನ ಇಲ್ಲಿ ಎಷ್ಟು ಅದ್ಭುತವಾಗಿ ಹೇಳ್ತಾ ಇದೆ ಅಂದ್ರೆ, ಇಲ್ಲಿ ನಕ್ಷತ್ರಗಳು ರಾತ್ರಿ ಹೊತ್ತು ಕಣ್ಣನ್ನ ಮಿಟುಕಿಸುತ್ತವೆ ಅಂತಕ್ಕಂಥದ್ದು. ನಾವು ಕಣ್ಣನ್ನ ಮಿಟುಕಿಸಿದ್ರೆ ನಕ್ಷತ್ರಗಳು ಮಿಟುಕಿಸ್ತವೆ ಅಂತಕ್ಕಂತಹದ್ದು. ರಾತ್ರಿ ವೇಳೆ ಸಾಗರವು ಇಲ್ಲಿ ಉಕ್ಕಿ ಹರಿದು ನಲಿಯುತ್ತದೆ ಅಂತಕ್ಕಂಥದ್ದು. ಪ್ರಶಾಂತವಾಗಿರ್ತಕ್ಕಂತಹ ರಾತ್ರಿ ವೇಳೆಯಲ್ಲಿ ಸಮುದ್ರವೂ ಕೂಡ ಉಕ್ಕಿ ಹರಿಯುತ್ತದೆ. ಹಾಗೆ ನಾನು ಎಲ್ಲೋ ಒಂದ್ ಕಡೆ ಮಗುವಾಗಿ ಮುಗ್ಧ ನಗುವಾಗುತ್ತೇನೆ ಅಂತಕ್ಕಂಥದ್ದು. ಅದಕ್ಕೆ ನನಗೆ ನಾನು ರಾತ್ರಿಯನ್ನ ಪ್ರೀತಿಸುತ್ತೇನೆ ಅಂತ ನಿರೂಪಕಿಯವರು ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೇನೆ ಮುಂದುವರೆದಂತೆ ನಾವು ಮುಂದಿನ ಒಂದು ಪದ್ಯದಲ್ಲಿ ಗಮನಿಸೋದಾದ್ರೆ ಇನ್ನು ಯಾವ ವಿಚಾರಗಳನ್ನ ಅವರು ಹೇಳೋದಕ್ಕೆ ಹೊರಟಿದ್ದಾರೆ ಎರಡನೇ ಪದ್ಯದಲ್ಲಿ ಅಂತ ನಾವು ಗಮನಿಸೋದಾದ್ರೆ, ಅವರು ಎಷ್ಟರ ಮಟ್ಟಿಗೆ ಅದ್ಭುತವಾಗಿ ಈ ಒಂದು ಕವಿತೆಯನ್ನ ಬರೆದಿದ್ದಾರೆ ನೋಡಿ. ಇಲ್ಲಿ ನೀರವ ಮೌನದ ಬಗ್ಗೆ ಆಯ್ತು, ನಕ್ಷತ್ರದ ಚೆಲ್ಲಾಟದ ಬಗ್ಗೆ ಆಯ್ತು. ಹಾಗೆ ಮುಂದಿನ ವಿಚಾರಕ್ಕೆ ಹೋಗೋದಾದ್ರೆ, ಇನಿಯನ ಬೆಚ್ಚನೆಯ ಅಚ್ಚಡದಲ್ಲಿ ರಾತ್ರಿ ನನ್ನೆದುರು ಬಂಗಾರದ ಬಾಗಿಲು ತೆರೆಯುತ್ತದೆ. ತೆರೆದ ಬಾಗಿಲಿಂದ ಗುಲಾಬಿ ಪಾದದ ಮುದ್ದಾದ ಮಕ್ಕಳು ಓಡಿ ಬಂದು ಅಮ್ಮ ಎಂದು ನನ್ನ ಬಿಗಿದಪ್ಪುತ್ತವೆ. ಈ ತೆಕ್ಕೆಯಲ್ಲಿರುವ ಹಸಿ ರಕ್ತದ ವಾಸನೆಯಲ್ಲಿ ನಾನು ಹರಳಿ ಗಮಗಮಿಸುತ್ತೇನೆ. ಅದಕ್ಕೆಂದೇ ನಾನು ರಾತ್ರಿಗಳನ್ನ ಮಾತ್ರ ಪ್ರೀತಿಸುತ್ತೇನೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ಮಕ್ಕಳು ಈಗ ಕೆಲಸ ಆ ಹಗಲಿನಲ್ಲಿ ಬೆಳಗ್ಗೆಯಿಂದ ಸಂಜೆಯವರೆಗೂ ಉದ್ಯೋಗವನ್ನ ಮಾಡಿ ಅಥವಾ ಕೆಲಸವನ್ನ ಮಾಡಿ ದಣಿದು ಆಯಾಸದಿಂದ ಮನೆಗೆ ಬಂದಂತಹ ಸಂದರ್ಭದಲ್ಲಿ ತಂದೆಯ ಜೊತೆಯಲ್ಲಿದ್ದಂತಹ ಮಕ್ಕಳು, ಹಾಗೇನೆ ಇಲ್ಲಿ ಇನಿಯನು ಮತ್ತು ಮಕ್ಕಳು, ಆ ಮಕ್ಕಳ ಒಂದು ಪ್ರೀತಿಯ ಹಪ್ಪುಗೆ ಮನೆಗೆ ಬಂದ ತಕ್ಷಣವೇ ಬಾಗಿಲನ್ನ ಬಡಿಯುತ್ತಾ ಹಗಲಿನಲ್ಲಿ ಆಯಾಸಗೊಂಡು ರಾತ್ರಿ ಮನೆಗೆ ಬಂದಾಗ ಬಾಗಿಲನ್ನ ಬಡಿದರೆ, ಬಾಗಿಲು ತೆರೆದಾಗ ಅದು ಎಂತಹ ಬಾಗಿಲು ಅವರ ಪಾಲಿಗೆ ಅಂದ್ರೆ ಬಂಗಾರದ ಬಾಗಿಲು ತೆರೆದಾಗ ಮನೆಯಲ್ಲಿರ್ತಕ್ಕಂತಹ ಮಕ್ಕಳು ಅಥವಾ ಮನೆಯಲ್ಲಿರ್ತಕ್ಕಂತಹ ಮಗು, ಗುಲಾಬಿ ಪಾದದ ಮಕ್ಕಳು. ನೋಡಿ, ಚಿಕ್ಕ ಮಕ್ಕಳು, ಅವರ ಪಾದ ಗುಲಾಬಿ ಹೂವು ಇದ್ದ ಹಾಗೆ ಇರ್ತವೆ. ಆ ಗುಲಾಬಿ ಪಾದದ ಮಕ್ಕಳು ಓಡಿ ಬಂದು ತಾಯಿಯನ್ನ ಅಮ್ಮ ಅಂತ ಅಂದ್ರೆ ಸಾಕು, ಅವ್ರು ಎಷ್ಟೆಲ್ಲ ಆಯಾಸವನ್ನ ಇಲ್ಲಿ ಆಯಾಸಗೊಂಡಿರ್ತಾರೋ ಅದೆಲ್ಲವೂ ಕೂಡ ಮಾಯವಾಗುತ್ತದೆ. ಮಕ್ಕಳ ಅಪ್ಪುಗೆಯಲ್ಲಿ ತಾಯಿ ಎಷ್ಟು ಸಂತೋಷವನ್ನ ಇಲ್ಲಿ ಸಂಭ್ರಮಿಸ್ತಾಳೆ ಅಂತಕ್ಕಂಥದನ್ನ ಇಲ್ಲಿ ಗಮನಿಸ್ತಾ ಇದ್ದೀವಿ. ಹಾಗೇನೆ ಆ ಮಕ್ಕಳು ಅಪ್ಪಿಕೊಂಡ ಸಂದರ್ಭದಲ್ಲಿ ಅವರಿಗೆ ಎಷ್ಟು ಬಹಳ ಸಂತೋಷವಾಗುತ್ತದೆ. ಆ ಕ್ಷಣದಲ್ಲಿ ಆ ಹೆಣ್ಣಿಗೆ ಹಸಿ ರಕ್ತದ ವಾಸನೆಯು ಬಂದು ಹೊಸ ಹೂವು ಅರಳಿದಂತೆ ಅರಳಿದ ಸುವಾಸನೆಯಂತೆ ಗಮಗಮಿಸುತ್ತದೆ ಎನ್ನುವುದನ್ನ ಇಲ್ಲಿ ಕವಯಿತ್ರಿ ವರ್ಣಿಸ್ತಾ ಇದ್ದಾರೆ. ನೋಡಿ, ಮಕ್ಕಳು ಇಲ್ಲಿ ಎಲ್ಲ ಒಂದ್ ಕಡೆ ಇನಿಯ, ಗಂಡ, ಇಲ್ಲಿ ಇವರೆಲ್ಲರೂ ಕೂಡ ಎಲ್ಲ ಒಂದ್ ಕಡೆ ಹೆಣ್ಣು ತನ್ನ ಸರ್ವಸ್ವ ಅನ್ನುವಂತ ರೀತಿಯಲ್ಲಿ ಇಡೀ ತನ್ನ ಬದುಕನ್ನ ನಡೆಸ್ತಾ ಇರ್ತಕ್ಕಂಥದ್ದು. ಹಾಗೇನೆ ಇನ್ನೊಂದ್ ಕಡೆ ಮುಂದುವರೆದಂತೆ ಹೇಳ್ತಾ ಇದ್ದಾರೆ, ನಿಮಗೆ ಗೊತ್ತೇ ನಿಶೆಯ ನಿಶಾಂತ ಮೌನದ ತೊಟ್ಟಿಲಲ್ಲಿ, ನಿಶೆಯ ನಿಶಾಂತ ಮೌನದ ತೊಟ್ಟಿಲಲ್ಲಿ ಜೋಗುಳದ ಆಲಾಪ ನೆಲವನ್ನ ತೂಗಿ ತೂಗಿ ಮಲಗಿಸುತ್ತಿದೆ. ರಾತ್ರಿ ರಾಣಿಯ ಹೂಗಳು ಕನಸಿನ ಅಂಗಳದಲ್ಲಿ, ರಾತ್ರಿ ರಾಣಿಯ ಹೂಗಳು ಕನಸಿನ ಅಂಗಳದಲ್ಲಿ ಪರಿಮಳದ ರಂಗೋಲಿ ಹಾಕುತ್ತಿವೆ. ಆಗ ಹೂ ಹರಳುವ ಸದ್ದು ಇಲ್ಲಿ ಕೇಳುತ್ತದೆ. ಅದಕ್ಕೆಂದೇ ನಾನು ರಾತ್ರಿಗಳನ್ನ ಮಾತ್ರ ಪ್ರೀತಿಸುತ್ತೇನೆ ಅಂತ ಹೇಳ್ತಾ ಇದ್ದಾರೆ.
ಲೇಖಕಿ ಇಲ್ಲಿ ಹೇಳ್ತಾ ಇದ್ದಾರೆ, ನಿಮಗ್ ಗೊತ್ತೇ, ರಾತ್ರಿ ವೇಳೆ ಶಾಂತವಾಗಿರುವ ಮೌನದಲ್ಲಿ ತೊಟ್ಟಿಲನ್ನ ತೂಗಿ ತೂಗಿ ಜೋಗುಳದ ಹಾಡನ್ನ ಹಾಡುತ್ತಾ ನೆಲವು ಅಂದ್ರೆ ಭೂಮಿ ಮಲಗಿಸುತ್ತದೆ ಅಂತಕ್ಕಂಥದ್ದು. ಹಾಗೇನೆ ಕನಸಿನ ಅಂಗಳದಲ್ಲಿ ಅಂದ್ರೆ ಕನಸಿನ ಲೋಕದಲ್ಲಿ ಅಥವಾ ಕನಸಿನ ಅಂಗಳದಲ್ಲಿ ರಾತ್ರಿಯ ರಾಣಿಯ ಹೂಗಳಾದ ಮಲ್ಲಿಗೆ, ಬ್ರಹ್ಮಕಮಲ ಈ ಹೂಗಳು ಹರಳಿ ಪರಿಮಳವನ್ನ ಸೂಸುತ್ತವೆ. ಹಾಗೆ ಆ ಪರಿಮಳದ ರಂಗೋಲಿ ಹಾಕುತ್ತವೆ. ಹೂಗಳು ಹರಳುವ ಸದ್ದು ಕೇಳುತ್ತದೆ. ಅದಕ್ಕೆಂದೇ ನಾನು ರಾತ್ರಿಗಳನ್ನ ಮಾತ್ರ ಪ್ರೀತಿಸುತ್ತೇನೆ ಎನ್ನುತ್ತಾ ಇಲ್ಲಿ ನಿರೂಪಕಿ ಏನ್ ಹೇಳ್ತಾ ಇದ್ರಪ್ಪ ಅಂದ್ರೆ, ಅವರ ಮನಸ್ಸಿನ ಉಲ್ಲಾಸಕ್ಕೆ ರಾತ್ರಿಯ ಸಮಯವೇ ಶ್ರೇಷ್ಠ ಎಂಬುದನ್ನ ಈ ಕವಿತೆಯಲ್ಲಿ ಅರ್ಥೈಸಿದ್ದಾರೆ ಅಂತಕ್ಕಂಥದ್ದು. ಹಾಗೇನೆ ಮುಂದುವರೆದಂತೆ ಇನ್ನೊಂದು ಪದ್ಯದಲ್ಲಿ ನಾವು ಗಮನಿಸಿದಂತ ಸಂದರ್ಭದಲ್ಲಿ ನೋಡಿ, ಹಗಲು ಕಾಡುವ ಹಲವು ಹಳವಂಡಗಳಲ್ಲಿ ನೊಗದ ಕೆಳಗಿನ ಹೆಗಲು ಸವಿಯುವಲ್ಲಿ ನಾ ಮರೆತ ಸಾವು ರಾತ್ರಿಯಲ್ಲಿ ಸದ್ದಿಲ್ಲದೆ ಬಂದು ಬಾಗಿಲು ಬಡಿಯುತ್ತದೆ. ತಟ್ಟನೆ ಮುನಿದು ಇನಿಯನನ್ನ ಒಲಿಸಲು ಅಪ್ಪಿಕೊಳ್ಳುತ್ತೇನೆ, ನಿದ್ದೆಯ ಮಗುವನೆಬ್ಬಿಸಿ ಮಲೆಯುಣಿಸುತ್ತೇನೆ. ಈ ಉತ್ಕಟ ಪ್ರೀತಿಯ ಪರಮಾವಧಿಯಲ್ಲೇ ಅದನ್ನ ನಾನು ಆರ್ಥಿಕವಾಗಿ ಸ್ವಾಗತಿಸುತ್ತೇನೆ. ಅದಕ್ಕೆಂದೇ ನಾನು ರಾತ್ರಿಗಳನ್ನ ಪ್ರೀತಿಸುತ್ತೇನೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ನಾವು ಗಮನಿಸ್ಬೋದು, ಈ ಒಂದು ವೇಗದ ಬದುಕಿನಲ್ಲಿ, ಈ ಆಧುನಿಕ ಯುಗದಲ್ಲಿ ಈ ಬದುಕಿದೆಯಲ್ಲ, ಈ ಬದುಕು ಎಲ್ಲ ಒಂದ್ ಕಡೆ ಅನೇಕ ಜಂಜಾಟಗಳಿಂದ ಕೂಡಿದೆ ಅಂತಕ್ಕಂಥದ್ದು. ಹಗಲಿನ ಬದುಕಿನ ಜಂಜಾಟವನ್ನ ದೂರ ಮಾಡಿ ಹಳೆಯ ನೆನಪುಗಳ ಮಧ್ಯೆ ಬದುಕಿನ ಜವಾಬ್ದಾರಿಯನ್ನ ಹೊತ್ತು ಕಪ್ಪು ಇಲ್ಲಿ ಎಲ್ಲ ಒಂದ್ ಕಡೆ ಆ ಬದುಕಿನ ಜವಾಬ್ದಾರಿಯನ್ನು ಹೊತ್ತು ಕಷ್ಟ ಸುಖಗಳ ಜೊತೆಗೆ ಮುನಿದು, ಇಲ್ಲಿ ಎಲ್ಲ ಒಂದ್ ಕಡೆ ಕಷ್ಟ ಸುಖಗಳ ಜೊತೆಗೆ, ಹಾಗೇನೆ ಇನ್ನೊಂದ್ ಕಡೆ ಮುನಿದ ಹಿನಿಯನೊಂದಿಗೆ ಅಂದ್ರೆ ಕೋಪಗೊಂಡಂತಹ ಮುನಿಸಿಕೊಂಡಂತಹ ಗಂಡನೊಂದಿಗೆ ಪ್ರೀತಿ ಪ್ರೇಮ ಪ್ರಣಯ, ಆನಂತರ ನಿದ್ದೆಯಲ್ಲಿರ್ತಕ್ಕಂತಹ ನೋಡಿ ಹೆಣ್ಣು ಇಡೀ ಜಗತ್ತಿನಲ್ಲಿ ಏನೆಲ್ಲವನ್ನ ಸಂಭಾಳಿಸ್ಬೇಕಾಗುತ್ತೆ, ಅವಳ ಬದುಕಿನಲ್ಲಿ ಏನೆಲ್ಲ ಜವಾಬ್ದಾರಿಗಳಿರ್ತವೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತದೆ. ಒಂದು ಕಡೆ ಗಂಡನನ್ನ, ಇನ್ನೊಂದು ಕಡೆ ಉದ್ಯೋಗ, ಇನ್ನೊಂದು ಕಡೆ ಮಗು, ಈ ಎಲ್ಲವನ್ನ ನಿಭಾಯಿಸುವಂತಹ ಒಂದು ಶಕ್ತಿ ಹೆಣ್ಣಿಗಿದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು.
ಹಾಗಾಗಿ ಆನಂತರದಲ್ಲಿ ನಿದ್ದೆಯಲ್ಲಿರುವಂತಹ ಮಗುವಿಗೆ ಮಗುವನ್ನ ಹೆಬ್ಬಿಸಿ ಹಾಲುಣಿಸುವಂತಹದ್ದು, ಹಾಗೆಯೇ ಉತ್ಕಟವಾದಂತಹ ಪ್ರೀತಿಯ ಪರಮಾವಧಿಯಲ್ಲಿ ಸಾವು ಎಲ್ಲ ಒಂದ್ ಕಡೆ ಸಹಜವಾಗಿರುವುದರಿಂದ, ಯಾಕೆಂದ್ರೆ ಸಾವು ಅಂತಕ್ಕಂಥದ್ದು ಸಹಜವಾಗಿದೆ, ಮನುಷ್ಯನಿಗೆ ಸಾವು ಯಾವ ಸಂದರ್ಭದಲ್ಲಿ ಬೇಕಾದರೂ ಬರಬಹುದು, ಅದು ಸಹಜವಾದ್ದರಿಂದ ಅದನ್ನ ಹಾರ್ದಿಕವಾಗಿ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ, ಅದಕ್ಕೆ ನಾನು ರಾತ್ರಿಗಳನ್ನ ಮಾತ್ರ ಪ್ರೀತಿಸುತ್ತೇನೆ ಎಂದು ಹೇಳುವಂತಹ ಲೇಖಕಿ ಆ ಒಂದು ವೈವಿಧ್ಯತೆಯನ್ನ ಇಲ್ಲಿ ಕಾಣಬಹುದು ಈ ಒಂದು ಕವಿತೆಯಲ್ಲಿ ಅಂತಕ್ಕಂಥದ್ದನ್ನ ಗಮನಿಸಬಹುದು. ಇದಿಷ್ಟು ನಾನು ರಾತ್ರಿಗಳನ್ನ ಪ್ರೀತಿಸುತ್ತೇನೆ ಎನ್ನುವಂತಹ ಒಂದು ಕವಿತೆಯ ಆಶಯವಾಗಿದೆ. ಹಾಗೇನೆ ಇನ್ನೂ ನನ್ನ ಚಾನೆಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಈ ತರಗತಿ ನಿಮಗೆ ಈಗ ಸುಮಾರು 12 ಅಂಕಗಳಿಗೆ ಉಪಯುಕ್ತವಾಗಿದೆ ಅಂತ ಭಾವಿಸ್ತಾ ಮುಂದಿನ ತರಗತಿಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಎಲ್ಲರಿಗೂ ಶುಭವಾಗ್ಲಿ.